ಎಲ್ಲರಿಗೂ ಬೆಳಗಿನ ಶುಭೋದಯ ರೀ. ಮಾರ್ನಿಂಗ್ ಆರು ಗಂಟೆಗೆ vlog start ಮಾಡೇನಿ ನಾನು. ಹೊರಗೆ ಅಂಗಳ ಬಾಗ್ಲ ಎಲ್ಲ ಕಸ ಹೊಡ್ಕೊಂಡು ತೊಳ್ಕೊಂಡೆ ರೀ. ಹಿಂದೆ ಆಕಳ ಶೆಡ್ಡಿಗೆ ಹೋಗಿ ಅದನ್ನ ಕಸ ತೆಗೆದು ಅಲ್ಲಿ ಕಸ ಹೊಡೆದು ನೀರು ಹಾಕಿ ಬಂದಿರಿ. ಆಮೇಲೆ ಅಲ್ಲೇ ಬಾಯ್ಲರ್ ಫಿಕ್ಸ್ ಮಾಡೇವಿ, ಬಾಯ್ಲರ್ ಹಚ್ಚಿ ಬಂದಿರಿ. ಪ್ಲೀಸ್ ವಿಡಿಯೋ start ಆಗೋದಿಲ್ಲ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಎಲ್ಲರೂ ಕಾಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಇವಾಗ ಈ ಕಡೆ ಬಾಗ್ಲ ಈ ಕಡೆ ಬಾಗ್ಲ ಎರಡೂ ತೊಳೆದು ರಂಗೋಲಿ ಹಾಕಿ ಬಂದೇನಿ ರೀ. ಟೀನೂ ಕುಡಿದೆ. ಇನ್ನು ಸುಜ್ಜುನ ಸಮ್ಮುನ ಸ್ಕೂಲಿಗೆ ಕಳಿಸ್ಬೇಕು. ರೀ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೇನೆ ರೀ. ಮಾರ್ನಿಂಗ vlog start ಮಾಡೇನಿ ರೀ. ಮಾರ್ನಿಂಗ್ ಅಂದ್ರೆ ಹತ್ತು ಗಂಟೆ ಆಗೈತೆ ರೀ. ಸುಜ್ಜು ಸಮ್ಮು ಸ್ಕೂಲ್ಗೆ ಹೋದ್ರು. ಇವತ್ತು ಟಿಫಿನಿಗೆ ಪಡ್ ಮಾಡಿದ್ನಿ ರೀ. ಇವತ್ತು ಶನಿವಾರ ಬೇಗ ಬರ್ತಾರೆ ಅವರು. ಎಲ್ಲರೂ ಟಿಫಿನ್ ಮುಗೀತ್ರಿ, ಅವರು ಸ್ಕೂಲ್ಗೂ ಹೋದರು. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಎಲ್ಲ ಮನೆ Cleaning ಎಲ್ಲ ಮುಗಿಸ್ಕೊಂಡೆ ರೀ. ಇವಾಗ ಲೇಬರ್ ಬಂದಾರಂತ್ರಿ ಗೊಂಜಾಳ ಮುರಿಯಾಕ. ಹೊಲಕ್ಕೆ ಹೊಂಟೇನಿ ರೀ. ಮತ್ತು ಹೊಲದಾಗ vlog ಕಂಟಿನ್ಯೂ ಆಗ್ತೈತೆ ರೀ.
ನಾನು ಹೊಲಕ್ಕೆ ಬಂದೆ ರೀ. ಲೇಬರ್ ಬಂದಾರ, ಗೊಂಜಾಳ ತೆನಿ ಮುರಿಯಾತಾರ್ರಿ. ಟಿಫಿನ್ ಮಾಡ್ಕೊಂಡ ಬಂದೆ ರೀ ಹೊಲಕ್ಕೆ. ಮಧ್ಯಾಹ್ನದ ಊಟ ತಂದಿಲ್ರಿ, ಮಧ್ಯಾಹ್ನ ಮಟ ಇರ್ತಾರಂತಷ್ಟ ಅಂದ್ರೆ. ನೀರಿನ ಬಾಟ್ಲಿ, ಸ್ವೆಟರ್ ಅಷ್ಟ ತಂದೇನ್ರಿ. ಇವತ್ತು ಒಂದು ಸ್ವಲ್ಪ ಮಾಡಾಗೈತಿ, ಕ್ಲೈಮೇಟ್ ಚೇಂಜ್ ಐತಿ. ಹಾ ಬಂದೀವಿ, ನಾಷ್ಟಾ ಮಾಡೇ ಬಂದೇವ್ ನೋಡು. ನಿಮ್ದ ಬಳತ ತನ್ಬೇಕ ಬಂದ.
ಬರೀ ಚಾರಕ್ಕರ ಬರೀ ಹುಲ್ ಮಾಡಾಕ ಬಡ್ಕೊಂತಾರ ನೋಡ್ರಿ.
ನೀರ್ ಕುಡ್ರೆ
ಫೋನ್ ತಡಿ, ಮುಂದಕ್ಕೆ ಫೋನ್ ತಡಿ, ಮತ್ತ ಅವ್ರಿಗೆ
ಬಿಸಿ ತಂಬರ್ರಿ.
ಮತ್ತ.
ಇವು ಕಡ್ಲಿ ಬ್ಯಾಳೆ ರೀ, ಕಡ್ಲಿ ಬ್ಯಾಳೆ ಒಡೆಯತ್ತಿದ್ದೆ. ಇವು ಕಡ್ಲಿ ಬಿತ್ತಿ ಉಳ್ದಿದ್ದು ರೀ, ನಮ್ಗೆ ಬ್ಯಾಳಿನೂ ಆಗಿದ್ದು ರೀ ಬಳಸಾಕ. ಹೀಗಾಗಿ ಬುರ್ಬುರಿ ಬೇಗ ಹತ್ತಿ ಬಿಡ್ತಾವೆ ರೀ. ಹೀಗಾಗಿ ನಮ್ಮ ಮನೆಯವ್ರು ಬ್ಯಾಳೆ ಒಡೆದಿಟ್ಟು ಬಿಡ್ರಿ ಅಂದ್ರೆ, ಹೀಗಾಗಿ ನೀರಾಗ ಹಾಕಿ ಅವನ್ನೆಲ್ಲ ಒಣಗಿಸಿ ಇಟ್ಟಿದ್ನಿ ರೀ. ಮಧ್ಯಾಹ್ನ ಲೇಬರ್ ಹೋದ್ರಲ್ರಿ, ಹೊಲದಾಗಿಂದ ಬಂದು ಬ್ಯಾಳೆ ಒಡ್ಯಾಕತ್ತಿದ್ನಿ ರೀ. ಇನ್ನೂ ಅಷ್ಟು ಕಡ್ಲೆ ಅದಾವೆ ರೀ. ಎರಡು ಬುಟ್ಟಿ ಕಡ್ಲಿದ್ದು ರೀ, ಒಂದು ಮೂವತ್ತು ಸೇರಿದ್ದು ರೀ ಇವು. ನನಗೆ ಫಸ್ಟ್ ಟೈಮ್ ಇದು ಬ್ಯಾಳೆ ಹೊಡ್ಯಾಕತ್ತಿದ್ರಿ ಕಲ್ಲಾಗ. ಇಲ್ಲಿವರೆಗೂ ಒಟ್ಟು ಕಲ್ಲಾಗ ಬ್ಯಾಳೆ ಹೊಡೆದಿದ್ದಿಲ್ಲ ರೀ ನಾನು, ಗಿರ್ನಿಗೆ ಹಾಕಿಸ್ಬಿಡ್ತಿದ್ದೀವಿ ರೀ. ಇದೇ ಸಲ ಟ್ರೈ ಮಾಡೋಣ ಅಂಥೇಳಿ ಸುಸ್ತು ಅನ್ನಿಸ್ತು ರೀ ಸ್ವಲ್ಪ, ಯಾವಾಗೂ ಮಾಡಿಲ್ಲಲ್ರಿ. ಆದರೂ ಎಲ್ಲ ವಿದ್ಯೆನೂ ಇರಬೇಕಲ್ರಿ ಇವತ್ತು, ಅದಕ್ಕೋಸ್ಕರ ನಾನು ನೋಡೋಣಂತೆ ಟ್ರೈ ಮಾಡಿ ನೋಡಿದ್ನಿ ರೀ, ಚಲೋನ ಬಿದ್ದು. ಹಿಂಗಾಗಿ ಇಷ್ಟು ಒಡೆದ್ರಿ ಎರಡು ಬುಟ್ಟಿನೂ. ಮೊನ್ನೆ ಸ್ವಲ್ಪ ಉದ್ದಿನ ಬ್ಯಾಳಿನೂ ಒಡೆದಿದ್ದೆ, ಚಲೋ ಅನ್ಸಿತ್ತು. ಇದು ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಕಲ್ಲು ರೀ, ಅದು ಸಣ್ಣ ಕಲ್ಲು. ಉದ್ದಿನ ಬೇಳೆ ಸಣ್ಣದಿರುತ್ತಲ್ಲ ರೀ, ಹೀಗಾಗಿ ಸಣ್ಣ ಕಲ್ಲು ಯೂಸ್ ಮಾಡಿದ್ವಿ. ಇದು ಕಡ್ಲೆ ಬೇಳೆಗೆ ಒಂದು ಸ್ವಲ್ಪ ದೊಡ್ಡದು ಕಲ್ಲಾದ್ರೆ ಚಲೋ ಬೀಳ್ತಾವೆ ರೀ.
ಸಮ್ಮು ಸುಜ್ಜು ಓದ್ಕೊಳಕತ್ತಾರ. ನಮ್ಮ ಮನೆಯವ್ರು ಕಾಯಿಪಲ್ಲೆ ತಂದಾರ, ಅವನ್ನೆಲ್ಲ ಕಾಯಿಪಲ್ಲೆ ಸೋಸ್ತೇನೆ ರೀ ಈಗ. ಅವ್ರ ಹತ್ರ ಓದಿಸ್ಕೊಂತನ ಮತ್ತು ವಿಡಿಯೋ ಕಂಟಿನ್ಯೂ.
ಎಲ್ಲ
ತರಕಾರಿಗಳನ್ನು ಎಲ್ಲ ಸೋಸಿ ಇಟ್ಕೊಂಡು ತೊಳೆದು ಫ್ರಿಜ್ ಒಳಗೆ ಇಟ್ಕೋತೇನೆ ರೀ. ಬೆಳಗ್ಗೆ ಆಗೋದಿಲ್ಲ, ಮತ್ತು ಅವ್ರು ಸ್ಕೂಲ್ಗೆ ಹೋಗ್ತಿರ್ತಾರೆ, ನನಗೆ ಆಗೋದಿಲ್ಲ ಅವಾಗ. ಬರ್ರಿ ನಮ್ಮ ಮುಂದಿನ vlog ಯಾವ ಥರ ಇರುತ್ತೆ ನೋಡಿರಿ.
ಸಮ್ಮು ಮತ್ತು ಸುಜ್ಜು ಓದ್ಕೊಳಕತ್ತಾರ. ಇವು ತೊಳಿಬೇಕ್ರಿ. ಇದು ಪಾಲಕ್, ದೊಣ್ಣಗಾಯಿ, ಆಲೂಗಡ್ಡೆ, ಬೀನ್ಸ್, ಮೆಂತೆ, ಕರಿಬೇವು, ಕೊತ್ತಂಬರಿ.